ತಾಯಿಯಾದಂತಹ ಜಗಜ್ಜನನಿ ತಮಗೆಲ್ಲ ಗೊತ್ತಿದ್ದದ್ದೇ. ಜಗತ್ತಿಗೆ ಮೂಲ ಸ್ವರೂಪಳು ಪ್ರಕೃತಿ ಮಾತೆ ಅಂತ ಹೇಳ್ಬೋದು. ಅವಳ ಅಣತಿಯಂತೆ ಸಂಕಲ್ಪ ಮಾತ್ರ ಕಲನೇನ ಜಗತ್ ಪ್ರಸೂತಿ. ಜಗತ್ತು ಹುಟ್ಟುವುದಕ್ಕೆ ಅವಳ ಸಂಕಲ್ಪವಂತೆ. ಸಂಕಲ್ಪ ಮಾತ್ರ ಕಲನೇನ ಜಗತ್ ವಿಲಾಸ. ಅವಳ ಸಂಕಲ್ಪ ಮಾತ್ರದಿಂದಲೇ ಜಗತ್ತೂ ಸಹಿತವಾಗಿ ನಡೀತದೆ ಹೇಳುವಂತಹ ಒಂದು ಪ್ರತೀತಿ ಇರತಕ್ಕಂತಹದ್ದು. ಸಂಕಲ್ಪ ಮಾತ್ರ ಕಲನೇನ ಜಗದ್ ವಿನಾಶಂ. ಜಗತ್ತಿನ ವಿನಾಶವೆಲ್ಲವೂ ಸಹಿತವಾಗಿ ತಾಯಿಯ ಸಂಕಲ್ಪವಂತೆ. ಸಂಕಲ್ಪ ಮಾತ್ರ ಕಲನೇನ ಜಗತ್ ಸಮಸ್ತಂ. ಈ ಸಮಸ್ತವಾದಂತಹ ಜಗತ್ತೇನಿದೆಯೋ ಈ ಜಗತ್ತೆಲ್ಲವೂ ಸಹಿತವಾಗಿ ತಾಯಿಯ ಅನುಗ್ರಹದಿಂದ ನಡೆಯುವಂತಹದ್ದು. ಅವಳ ಅಣತಿಯಂತೆ ಬ್ರಹ್ಮ ವಿಷ್ಣು ಮಹೇಶ್ವರರು ಹಾಗೂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿಯರು ಇವರೆಲ್ಲರೂ ಸಹಿತವಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾ ಲೋಕದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ, ಸಿದ್ಧರಿಗೆ, ಸಾಧ್ಯರಿಗೆ, ಯಕ್ಷರಿಗೆ, ಗಂಧರ್ವರಿಗೆ, ಕಿನ್ನರರಿಗೆ, ಕಿಂಪುರುಷರಿಗೆ, ನಾಗಗಳಿಗೆ, ಅಪ್ಸರಸಿಯರಿಗೆ ಪ್ರತಿಯೊಬ್ಬರಿಗೂ ಸಹಿತವಾಗಿ ಅನುಗ್ರಹವನ್ನು ಮಾಡ್ತಾ ಮರ್ತ್ಯಲೋಕದಲ್ಲಿರ್ತಕ್ಕಂತಹ ನಮ್ಮನ್ನು ಬಿಟ್ಟಿಲ್ಲ, ನಮಗೂ ಸಹಿತವಾಗಿ ಅನುಗ್ರಹವನ್ನು ಮಾಡ್ತಾ ಇರ್ತಾರೆ. ಆ ಅನುಗ್ರಹವನ್ನು ಮಾಡುವುದಕ್ಕೆ ಬೇರೆ ಬೇರೆ ರೂಪಗಳು ಬೇಕು, ಬೇರೆ ಬೇರೆ ದೇವತಾ ಸಾನ್ನಿಧ್ಯಗಳು ಬೇಕು, ದೇವರಲ್ಲಿ ಭಕ್ತಿ ಬೇಕು, ಗುರು ಹಿರಿಯರಲ್ಲಿ ಶ್ರದ್ಧೆ ಬೇಕು, ನಮಗೆ ನಂಬಿಕೆ ಇರಬೇಕು. ಇವೆಲ್ಲ ಇದೆ ಅಂತ ಆದಾಗ ನಾವು ಅದೆಲ್ಲವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಅದನ್ನೆಲ್ಲವನ್ನು ಪಡೆದುಕೊಳ್ಳುವಂತಹ ಒಂದು ಸನ್ಮಾರ್ಗ ಇರತಕ್ಕಂತಹದ್ದು ಎಲ್ಲಿಂದ ಅಂದರೆ ಅದನ್ನ ನಮಗೆ ಹರಸುವಂತಹ ಗುರುಗಳು ಬೇಕು. ಗುರಿ ನಮ್ಮದು ಸರಿಯಾಗಿರ್ಬೇಕು. ನಮ್ಮ ಗುರಿಯನ್ನು ಮುಟ್ಟುವುದಕ್ಕೆ ಗುರುವಿನ ಅನುಗ್ರಹ ಇದೆ ಅಂತ ಆದ್ರೆ ನಾವು ಏನನ್ನು ಬೇಕಾದರೂ ಸಾಧಿಸಲಿಕ್ಕೆ ಸಾಧ್ಯತೆ ಇದೆ, ಎಲ್ಲವೂ ಸಾಧ್ಯವಾಗ್ತದೆ. ಸಾಧನೆ ಅತಿ ಮುಖ್ಯವಾಗಿರ್ತಕ್ಕಂತಹದ್ದು. ನೋಡಿ, ಇವತ್ತಿನ ದಿವಸವನ್ನೇ ನಾವು ತೆಗೆದುಕೊಂಡ್ರೆ ನಮ್ಮ ಲಾಡ್ ಸಮಾಜದ ಎಲ್ಲ ಗಣ್ಯರು ಸೇರಿ ಶ್ರೀಯುತ BV Venkatesh ಲಾಡರವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅವರ ನೇತೃತ್ವದಲ್ಲಿ ಬಹಳ ಪುರಾತನವಾದಂತಹ ರಾಜಮನೆತನದಲ್ಲಿ ಇರುವಂತಹ ರಾಜರಾಜೇಶ್ವರಿಯ ಅನುಗ್ರಹದೊಂದಿಗೆ ಈ 5 ಎಕರೆ, 5, 5.5 ಎಕರೆ ಜಾಗದಲ್ಲಿ ವಿಶೇಷವಾದಂತಹ ಅಂಬಾಭವಾನಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ಇದೊಂದು ಪರಮ ಸಾಹಸ ಅಂತ ಹೇಳ್ಬೋದು. ಯಾಕೆಂದ್ರೆ ಇದಕ್ಕೆ ಎಷ್ಟೋ ವ್ಯಾಜ್ಯಗಳೆಲ್ಲ ನಡೆದು ಹೋಯ್ತು, ಎಷ್ಟೋ ತಲೆಮಾರುಗಳೆಲ್ಲ ಕಳೆದು ಹೋಯ್ತು. ಆದ್ರೂ ಸಹಿತವಾಗಿ ಮಾಡಲಿಕ್ಕೆ ಆಗದೆ ಈ ಸಂದರ್ಭದಲ್ಲಿ 2026ನೇ ಇಸ್ವಿಯ ಈ ಶುಭ ಸಂದರ್ಭದಲ್ಲಿ ಇಸ್ವಿಯ ಮಾಘ ಶುದ್ಧ ಪಂಚಮಿಯಂದು ಶುಕ್ರವಾರ ದಿವಸ ಅಂಬಾಭವಾನಿ ಅನ್ನಪೂರ್ಣೇಶ್ವರಿಯೇ ಅಂಬಾಭವಾನಿಯಾಗಿ ಸಾನ್ನಿಧ್ಯದಲ್ಲಿ ಗರ್ಭಗುಡಿಯಲ್ಲಿ ಕುಳಿತಿದ್ದಾಳೆ. ಅವಳ ಅನುಗ್ರಹ ಆಗಬೇಕು. ಆದರೆ ಸುಲಭವಾಗಿ ಆಗುವುದಿಲ್ಲ. ದೇವತೆಗಳು ಅಷ್ಟು ಸುಲಭವಾಗಿ ಒಲಿಯುವುದೂ ಇಲ್ಲ. ಅವ್ರನ್ನ ಒಲಿಸಿಕೊಳ್ಳಬೇಕು ಅಂದ್ರೆ ನಾವು ಗುರು ಹಿರಿಯರನ್ನ ಆಶ್ರಯಿಸಬೇಕು. ಅದೇ ಉದ್ದೇಶದಿಂದ ಲಾಡು ಕುಟುಂಬದವರೆಲ್ಲ ಸೇರಿ ನಮ್ಮ ಹರಿಹರಪುರಕ್ಕೆ ಹೋಗಿ ಗುರುಗಳ ಸಮ್ಮುಖದಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ಪ್ರಾರ್ಥನೆಗೆ ಒಪ್ಪಿದ ಆದರೆ ಬಹಳಷ್ಟು ಕಷ್ಟ ಇದೆ, ಬರೋದೇ ಕಷ್ಟ ಇದೆ, ಬೇರೆ ಬೇರೆ ಶೆಡ್ಯೂಲ್ ಜಾಸ್ತಿ ಇದೆ. ಆದರೂ ಸಹಿತವಾಗಿ ಬರ್ತೇನೆ ಹೇಳುವಂತಹ ಒಂದು ಆಶ್ವಾಸನೆಯನ್ನು ಕೊಡುವುದರ ಮೂಲಕವಾಗಿ 25ಕ್ಕಾಗುವುದಿಲ್ಲ, 24ನೇ ತಾರೀಕು, 24ನೇ ತಾರೀಕಿಗೆ ಬರ್ತೇನೆ ಅಂತ ಇವತ್ತಿನ ದಿವಸ ಆಗಮಿಸಿದ್ದಾರೆ. ತಾವೆಲ್ಲ ನೋಡಿದ್ದೀರಿ. ಆಗಮಿಸಿ ನೇರವಾಗಿ ಮೊದಲು ಆಂಜನೇಯನ ದರ್ಶನ, ಸೀತಾ ಲಕ್ಷ್ಮಣ ಹನುಮತ್ ಸಮೇತ ಅಂತಹ ಶ್ರೀರಾಮನ ದರ್ಶನವನ್ನು ಮಾಡಿಕೊಂಡು, ತದನಂತರದಲ್ಲಿ ಅಂಬಾಭವಾನಿಯ ದರ್ಶನವನ್ನು ಮಾಡಿಕೊಂಡು ನಮ್ಮೆಲ್ಲರನ್ನು ಉದ್ದೇಶಿಸಿ ಈಗ ಮಾತಾಡಲಿಕ್ಕಿದ್ದಾರೆ. ತಮಗೆಲ್ಲರಿಗೂ ಸಹಿತವಾಗಿ ಬಹಳ ಸಮಯ ತಗೊಳ್ಳೋದಿಲ್ಲ, ಯಾಕೆಂದರೆ ದೂರದ ಪ್ರಯಾಣ ಇದೆ. ಆದ್ದರಿಂದ ತಮಗೆಲ್ಲರಿಗೂ ಸಹಿತವಾಗಿ ಆ ಅಂಬಾಭವಾನಿಯ ರಕ್ಷೆ ಸದಾಕಾಲದಲ್ಲೂ ಇದ್ದು ನಮ್ಮ ಗುರುಗಳವರ ಅನುಗ್ರಹದೊಂದಿಗೆ ತಮಗೆಲ್ಲರಿಗೂ ಸಹಿತವಾಗಿ ರಕ್ಷೆ ಸಿಗಲಿ ಅಂತ ಆಶೀರ್ವಾದವನ್ನು ಮಾಡ್ತಾ ಇದ್ದೇನೆ. ಭಗವತಿ ಅನುಗ್ರಹ.